ಮಂಡ್ಯದ ಕಲಾಮಂದಿರದಲ್ಲಿ ಜಿಲ್ಲಾ ಗಾಯಕರ ಟ್ರಸ್ಟ್ ಆಯೋಜಿಸಿದ್ದ ವಿವಿಧ ಕ್ಷೇತ್ರಗಳಲ್ಲಿನ ಸಾಧಕರಿಗೆ ಸನ್ಮಾನ ಮತ್ತು ಸಂಗೀತ ರಸಮಂಜರಿ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಖ್ಯಾತ ಸಂಗೀತ ನಿರ್ದೇಶಕರಾದ K.KalyanNamma ರವರು, ಪ್ರತಿಯೊಬ್ಬ ಮನುಷ್ಯ ತನಗೆ ತಾನೇ ನಾಟಕ ರಚನೆಕಾರರಾಗಿರುತ್ತಾರೆ, ಜೀವಂತಿಕೆ ಕಲೆ ಅನಾವರಣಗೊಳ್ಳುತ್ತದೆ ಅಂತ ಅವರು ಹೇಳಿದರು. ಸಾಂಸ್ಕೃತಿಕ ಕಲಾವಿದರ ನಡೆ ನುಡಿ, ಮಾನವೀಯತೆ, ಗುಣ, ಸೊಗಡು ಎಲ್ಲವನ್ನ ತುಂಬಿಕೊಂಡಿರುವ ಗುಣ ನಾಟಕ ರಚನೆಕಾರರಲ್ಲಿರುತ್ತದೆ. ಉತ್ತಮ ಗಾಯಕರಿಂದ ಸಾಹಿತ್ಯ ಜೀವಂತವಾಗಿರುತ್ತದೆ. ಗಾಯಕರಾದ ರಮೇಶ್ ಚಂದ್ರ, ಶಶಿಕಲಾ ಸುನೀಲ್, ಡಾಕ್ಟರ್ ಮಾದೇಶ್ ಮಂಜುನಾಥ್ ಪ್ರತಿಭಾವಂತ ಗಾಯಕರಾಗಲಿ ಅಂತ ಶುಭ ಹಾರೈಸಿದರು. ಸಂಗೀತ, ಸಾಹಿತ್ಯ, ಸಾಂಸ್ಕೃತಿಕ ಸೊಗಡಿನಲ್ಲಿ ಎಲ್ಲರನ್ನ ಒಗ್ಗೂಡಿಸುವ ಇಂಥ ವೇದಿಕೆ ಬೇಕಾಗಿದೆ. ಎಂತಹದೇ ಕಮರ್ಷಿಯಲ್ ಸಭೆ ಸಮಾರಂಭ ಮಾಡಿದರೂ ಜನ ಸೇರಲ್ಲ, ಆದರೆ ಕಲಾಮಂದಿರ ತುಂಬುವಷ್ಟು ಜನ ಸೇರಿರುವುದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿದರು.
ಶ್ರೀ ಕೆ ಸಿದ್ದಯ್ಯನವರು ಖ್ಯಾತ ಡ್ರಾಮಾ ಮಾಸ್ಟರ್. ನೀವು ಗಮನಿಸಿರ್ಬೋದು, ಪ್ರತಿಯೊಬ್ಬ ಮನುಷ್ಯನೂ ಕೂಡ ಮನೆ ಬಿಟ್ಟು ಆಚೆ ಬಂದ ತಕ್ಷಣ ಅವನಿಗೆ ಅವನೊಬ್ಬ ಡ್ರಾಮಾ ಮಾಸ್ಟರ್ ಆಗಿರ್ತಾನೆ, ಗೊತ್ತಲ್ಲ? ಅವನವನು ಡ್ರಾಮಾ ಮಾಸ್ಟರ್ ಆಗಿರ್ತಾನೆ, ಆಡುಭಾಷೆ ಡ್ರಾಮಾ ಮಾಸ್ಟರ್ಗಳು. ಇದು ಅದಲ್ಲ, ನಿಜವಾದ ಜೀವಂತಿಕೆ, ಜೀವ ಕಲೆ ಇರುವ ಡ್ರಾಮಾ ಮಾಸ್ಟರ್. ಇದರಲ್ಲಿ ಮಾನವೀಯತೆ, ಗುಣ, ನಡೆ, ನುಡಿ, ನಡತೆ ಅನ್ನುವ ಭಾಷೆ, ಸೊಗಡು ಎಲ್ಲವೂ ತುಂಬಿಕೊಂಡಂಥ ಡ್ರಾಮಾಗಳು. ಅದಕ್ಕೆ ஒரு ಮಾಸ್ಟರ್. ಅಂತ ಮಾಸ್ಟರ್ ನೆನಪಿನಲ್ಲಿ ಶ್ರೀ ಮ-, ದಿವಂಗತ ಶ್ರೀ ಮಂಜುನಾಥ್ ಅವರು, ಕಲಾಪೋಷಕರು, ಅವರೆಲ್ಲರ ಒಂದು ನೆನಪಿನಲ್ಲಿ ಡಾಕ್ಟರ್ ಮಾದೇಶ್ವರ್ ಮಾಡ್ತಿರುವಂತಹ ತುಂಬಾ ಶ್ಲಾಘನೀಯವಾದಂತಹ ಒಂದು ಈ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾನಿಲ್ಲಿ ಬರ್ಲಿಕ್ಕೆ ಕಾರಣವಾದವರು ಖ್ಯಾತ ಗಾಯಕ, ನಾಡಿನ ಹೆಮ್ಮೆ ರಮೇಶ್ ಚಂದ್ರ ಅವರು. ರಮೇಶ್ ಚಂದ್ರ ಅವರಿಂದ ನನಗೆ ಡಾಕ್ಟರ್ ಪರಿಚಯ, ಎಲ್ಲರೂ ಪರಿಚಯ. ಅವ ಅಂತ ಒಬ್ಬ ನೈಜ ಗಾಯಕನಿಗಾಗಿ ಒಂದು ಚಪ್ಪಾಳೆ ಹೊಡೆಯಿರಿ. ಇನ್ನು ನೂರಾರು ಓ ಮಲ್ಲಿಗೆ ಅಂತ ಹಾಡುಗಳು ನೂರಾರು ಬರಲಿ ಅವರಿಂದ.
ಜಿಲ್ಲಾ ಪಂಚಾಯಿತಿ ಸಿಇಒ ಕೆ ಆರ್ ನಂದಿನಿ ಮಾತನಾಡಿ, ಮಂಡ್ಯದ ನೆಲ ಕಲೆ, ಸಾಹಿತ್ಯ, ಸಂಗೀತಕ್ಕೆ ಅಪಾರವಾದ ಕೊಡುಗೆ ನೀಡಿದೆ. ಕೇವಲ ಕಾವೇರಿ ನದಿ ಮಾತ್ರ ಹರಿಯಲ್ಲ, ಮಣ್ಣಿನಲ್ಲಿಯೂ ಸಕ್ಕರೆ ಇದೆ. ಮಣ್ಣು ಮತ್ತು ನೀರಿನಲ್ಲಿ ಮಾತ್ರ ಸಕ್ಕರೆ ಇರದೆ ಎಲ್ಲರ ಭಾಷೆಯಲ್ಲಿ ಸಂಗೀತ ಸಾಹಿತ್ಯ ಇರಲಿದೆ ಅಂತ ಅವರು ಹೇಳಿದರು. ಮುಂದಿನ ತಲೆಮಾರಿಗೆ ಸಂಗೀತ ಸಾಹಿತ್ಯ ಬೆಳೆಯಬೇಕಾಗಿದೆ. ಇಂದಿನ ತಂತ್ರಜ್ಞಾನ ಎಷ್ಟು ಬೆಳೆದಿದೆ ಎಂದರೆ ಮನೆಯಲ್ಲಿಯೇ ಕುಳಿತು ಯಾವ ಸಂಗೀತ ಬೇಕೋ ಆ ಸಂಗೀತವನ್ನು ಕೇಳುವ, ಕಲಿಯುವ ವ್ಯವಸ್ಥೆ ಇದೆ. ಟಿ ವಿ, ಸಾಮಾಜಿಕ ಜಾಲತಾಣ ಹಾಗೂ ಇಂಟೆಲಿಜೆನ್ಸ್ ಮೂಲಕ ಲಗ್ಗೆ ಇಡುತ್ತಿದೆ. ಸಂಗೀತ ಮತ್ತು ಸಾಹಿತ್ಯಕ್ಕೆ ಇಂದಿನ ದಶಕಗಳಲ್ಲಿ ಏನಿತ್ತು ಎನ್ನುವುದನ್ನು ತೆರೆದಿಡಬೇಕಾಗಿದೆ ಅಂತ ಅವರು ಹೇಳಿದರು.
ಶ್ರೀ ಸಿದ್ದಯ್ಯನವ್ರ ಬಗ್ಗೆ ಈಗಾಗಲೇ ತಮ್ಮೆಲ್ಲರಿಗೂ ಕೂಡ ತುಂಬಾನೇ ಚಿರಪರಿಚಿತರಾಗಿರುವಂಥವ್ರು. ಮಂಡ್ಯ ಜಿಲ್ಲೆ ಹಾಗೆ ನೋಡಿದ್ರೆ ಕಲೆ, ಸಾಹಿತ್ಯ, ಸಂಗೀತಕ್ಕೆ ಅದ್ವಿತೀಯವಾದ ಕೊಡುಗೆಯನ್ನು ಕೊಟ್ಟಿರುವಂಥ ನಾಡು ಮಂಡ್ಯ. ಕೇವಲ ಇಲ್ಲಿ ಕಾವೇರಿ ನದಿ ಮಾತ್ರ ಹರಿಯಲ್ಲ, ಇಲ್ಲಿನ ಕಾವೇರಿ ನದಿಯಲ್ಲಿ ಮಾತ್ರ ಸಕ್ಕರೆ ಇಲ್ಲ, ಮಣ್ಣಿನಲ್ಲೂ ಕೂಡ ಸಕ್ಕರೆ ಇದೆ. ಆ ಸಕ್ಕರೆ ಕೇವಲ ಮಣ್ಣು ಹಾಗೂ ನೀರಿಗೆ ಮಾತ್ರ ಕೊನೆಗೊಂಡಿಲ್ಲ. ಪ್ರತಿ ಜನರ ಮಾತಿನಲ್ಲಿ, ಸಂಗೀತದಲ್ಲಿ, ಸಾಹಿತ್ಯದಲ್ಲಿ ಕೂಡ ಚಿರಪರಿಚಿತವಾಗಿದೆ ಅನ್ನೋದಕ್ಕೇನೆ ಸಾಕ್ಷಿ ಈ ನಾಡಿನಿಂದ, ಈ ಜಿಲ್ಲೆಯಿಂದ ಹೊರಬಂದಿರುವಂತ ಸಂಗೀತ ಸಾಧಕರು, ಕಲಾ ಸಾಧಕರು, ಕಲಾ ಪ್ರೇರಕರು.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಗಾಯಕರಾದ ರಮೇಶ್ ಚಂದ್ರ, ಶಶಿಕಲಾ ಸುನೀಲ್, ಡಾಕ್ಟರ್ ಮಾದೇಶ್ ಮಂಜುನಾಥ್, ಯರಾಳಿ ಪುಟ್ಟಸ್ವಾಮಿ, ಮೋಹನ್ ಮಹೇಶ್, ನೇತ್ರಾವತಿ, ಸರ್ವಮಂಗಳ ಅವರು ಜನಪ್ರಿಯ ಗೀತೆಗಳನ್ನು ಹಾಡಿ ರಂಜಿಸಿದರು. ವೇದಿಕೆಯಲ್ಲಿ ಟ್ರಸ್ಟ್ ಅಧ್ಯಕ್ಷರಾದ doctor Madesh Thimmaiah, doctor Kiran Kumar, Ramesh Chandra, doctor C M Parameshwar, doctor Malavalli Mahadevaswamy, doctor Mysuru Gururaju, ರೋಗಶಾಸ್ತ್ರಜ್ಞ doctor Chandrashekhar, doctor Venkataramana, ಲೇಖಕಿ ಭವಾನಿ ಲೋಕೇಶ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಪಾಂಡವಪುರ ಪಟ್ಟಣದಲ್ಲಿ Doctor B R Ambedkar Memorial Education Association ದಲಿತ ಸಂಘಟನೆಗಳ ಒಕ್ಕೂಟದಿಂದ ಅಂಬೇಡ್ಕರ್ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಪಟ್ಟಣದ ಐದು ವೃತ್ತದಿಂದ ಹೊರಟ ಅಂಬೇಡ್ಕರ್ ಮೆರವಣಿಗೆಗೆ ಪೊಲೀಸ್ ಠಾಣೆ ಮುಖಾಂತರ ಸಾಗಿ ಪ್ರವಾಸಿ ಮಂದಿರದ ಪಕ್ಕದಲ್ಲಿರುವ ಅಂಬೇಡ್ಕರ್ ಎಜುಕೇಷನ್ ಸೊಸೈಟಿ ವತಿಯಿಂದ ವೇದಿಕೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ನಂತರ ಪೌರಕಾರ್ಮಿಕರ ಮಕ್ಕಳಿಂದ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಹಾಗೂ ಭೀಮಗೀತೆ ಪ್ರಾಸ್ತಾವಿಕ ನುಡಿಯನ್ನು ಕಣಿವೆ ಯೋಗೇಶ್ ಮಾತನಾಡಿದರು.
ಜಯ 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 ಹೇ. ಜಂಬೂ ದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ, ತೊಡೆದು ಹಾಕಿದೆ ನೆಲ ಜಲ ಭಾಷೆ ಲಿಂಗದ ತಾರ.
ಜೊತೆಗೆ ಚಳುವಳಿಗೆ ಶ್ರಮಿಸಿದ ಗಣ್ಯರನ್ನು ಆತ್ಮೀಯವಾಗಿ ಅಭಿನಂದಿಸಲಾಯಿತು. ನಟ ಅಹಿಂಸಾ ಚೇತನ್ ರವರು ಮಾತನಾಡಿ, ಹೊಸ ಶಕ್ತಿಯಾಗಿ ಬೆಂಬಲಕ್ಕೆ ನಿಂತಿರುವ ಸಂಘಟನೆಯನ್ನು ಬಲಪಡಿಸಬೇಕು. ಗುಲಾಮಗಿರಿಯಿಂದ ತಪ್ಪಿಸಬೇಕಾದರೆ ತಮ್ಮ ತಮ್ಮ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಿ ರಾಜಕಾರಣಿಗಳ ಆಮಿಷಕ್ಕೆ ಒಳಗಾಗದೆ ತಮ್ಮ ಪ್ರಬುದ್ಧತೆಯನ್ನು ಕಾಪಾಡಿಕೊಳ್ಳುವಂತೆ ತಿಳಿಸಿದರು. ಪ್ರಧಾನ ಭಾಷಣ ಮಾಡಿದ ಡಾಕ್ಟರ್ ಉಮಾಶಂಕರ್ ಮಾತನಾಡಿ, ಒಂದು ಭೂಮಿ ರಾಷ್ಟ್ರೀಕರಣವಾಗಬೇಕು, ಮತ್ತೊಂದು ಸಂಪತ್ತು ರಾಷ್ಟ್ರೀಕರಣವಾಗಬೇಕು. ಇದು ಅಂಬೇಡ್ಕರ್ ಅವರ ಬಹುದೊಡ್ಡ ಕನಸಾಗಿತ್ತು ಅಂತ ಹೇಳಿದರು. ಶೇಕಡ ಎಪ್ಪತ್ತೈದರಷ್ಟು ಜನಗಳಿಗೆ ಅಂಗೈಯಗಲ ಭೂಮಿ ಇಲ್ಲ, ರೈತರ ಆತ್ಮಹತ್ಯೆಯಲ್ಲಿ ಮಂಡ್ಯ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿರುವುದು ವಿಷಾದನೀಯ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಖ್ಯಾತ ಚಲನಚಿತ್ರ ನಟ ಅಹಿಂಸಾ ಚೇತನ್ ರವರು ಸರ್ಕಾರದ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಹರಿಹಾಯ್ದರು. ದೇಶದಲ್ಲಿ ತಾರತಮ್ಯ ತಾಂಡವಾಡುತ್ತಿದೆ, ಅಸಮಾನತೆ ಶುರುವಾಗಿದೆ. ಬಸವಣ್ಣ, ಬುದ್ಧ, ಜ್ಯೋತಿಬಾ ಫುಲೆ ಮಹಾನ್ ಪುಣ್ಯವಂತರು ನಮಗೆ ಸ್ಫೂರ್ತಿದಾಯಕವಾಗಿದ್ದಾರೆ. ಜಾತಿ ವಿನಾಶ, ಬಹುಜನಾಂಗ ಪರಿವರ್ತನೆ, ಸಮಾನತೆಯ ನ್ಯಾಯ, ವೈಭವಿಕತೆ ಹುಟ್ಟಿದ ಮೇಲೆ ನಾವೇನಾದರೂ ಸಾಧನೆ ಮಾಡಬೇಕು. ಸಮಾಜವಾದಿಗಳು ಮಾತ್ರ ಸಂವಿಧಾನವನ್ನು ಎತ್ತಿ ಹಿಡಿದಿದ್ದಾರೆ ಅಂತ ಹೇಳಿದರು.
ನಾವು ಒಂದು ಸಮ ಸಮಾಜ ಕಟ್ಟಬೇಕು ಅಂದ್ರೆ ಬಹಳ ಗಟ್ಟಿಯಾಗಿ ನಾವು ಕೂಡ ಒಂದು ರಾಜಕೀಯ ಶಕ್ತಿ, ರಾಜಕೀಯ ಪ್ರಜ್ಞೆ ಬರಬೇಕು ಕರ್ನಾಟಕಕ್ಕೆ. ಇದು ಬಹಳ ಮುಖ್ಯ ಇದೆ. ಅದು ಒಂದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಯಾರು ಕಟ್ಟಿದ್ದು ಇಪ್ಪತ್ತನೇ ಶತಮಾನದಲ್ಲಿ ಪೊಲಿಟಿಕಲ್ ಆಕ್ಟಿವಿಸಮ್ ಮುಖಾಂತರ? ಯಾಕಂದ್ರೆ ನೀವೆಲ್ಲ ಸೋಷಿಯಲ್.
ಕಾರ್ಯಕ್ರಮದಲ್ಲಿ doctor K H Kalavathi, K B Ramu, Andanaiah, Kalaiah, Prakash, Kanive Yogesh, Venkataiah, Devaraj ಸೇರಿದಂತೆ ಅನೇಕ ಮುಖಂಡರು ಮತ್ತು ನೂರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಿದ್ದರು.
ಮದ್ದೂರು ತಾಲೂಕಿನ ದೊಡ್ಡ ಹೊಸಗಾವಿ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾಗಿ ಮಹೇಶ್ ಮತ್ತು ಉಪಾಧ್ಯಕ್ಷರಾಗಿ ಸಾಕಮ್ಮ ಅವಿರೋಧವಾಗಿ ಆಯ್ಕೆಯಾದರು. ಸಂಘದ ಸಭಾಂಗಣದಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ವಿ ಮಹೇಶ್ ಹಾಗೂ ಬಿ ಎಸ್ ಗೌಡರವರು ಸ್ಪರ್ಧೆ ಮಾಡಿದರು. ವಿ ಮಹೇಶ್ ಎಂಟು ಮತಗಳನ್ನು ಪಡೆದು ಜಯಶೀಲರಾದರೆ ಬಿ ಎಸ್ ಗೌಡ ಅವರು ಐದು ಮತಗಳನ್ನು ಪಡೆದು ಸೋಲುಂಡರು. ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಕಮ್ಮ ಹಾಗೂ ಸರೋಜಮ್ಮ ಅವರು ಸ್ಪರ್ಧೆ ಮಾಡಿದರು. ಸಾಕಮ್ಮ ಏಳು ಮತಗಳನ್ನು ಪಡೆದು ಜಯಶೀಲರಾದರೆ ಸರೋಜಮ್ಮ ಆರು ಮತಗಳನ್ನು ಪಡೆದು ಸೋಲುಂಡರು. ಚುನಾವಣಾಧಿಕಾರಿ ತ್ಯಾಗರಾಜು ಪ್ರಕಾಶ್ ಕರ್ತವ್ಯ ನಿರ್ವಹಿಸಿದರು. ನೂತನ ಅಧ್ಯಕ್ಷ ಬಿ ಮಹೇಶ್ ಅಭಿನಂದನೆ ಸ್ವೀಕರಿಸಿ ಮಾತನಾಡಿ, ಸಂಘದಲ್ಲಿ ಸಾವಿರದ ನಾನೂರ ಹದಿಮೂರು ಷೇರುದಾರರಿದ್ದು ಎಂಟುನೂರ ತೊಂಬತ್ನಾಲ್ಕು ಜನರಿಗೆ ಕಬ್ಬು ಬೆಳೆ ಸಾಲ ಮತ್ತು ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಸುಮಾರು ಆರು ಕೋಟಿ ಸಾಲ ನೀಡಲಾಗಿದೆ. ಸಾಲ ವಸೂಲಾತಿಯಲ್ಲೂ ಸಂಘವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಅಂತ ಅವರು ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹುಚ್ಚಪ್ಪ, ಪುಟ್ಟರಾಜು, ಮರಿನಾಯಕ, ಪುಟ್ಟರಾಜು ಹಾಗೂ ಕುಮಾರ್ ಸೇರಿದಂತೆ ಅನೇಕ ಮುಖಂಡರು ಮತ್ತು ಕಾರ್ಯದರ್ಶಿಗಳು ಮತ್ತು ನಿರ್ದೇಶಕರು ಹಾಜರಿದ್ದರು. ಕೆಆರ್ಪೇಟೆ ಗ್ರಾಮ ದೇವತೆ ಶ್ರೀ ದೊಡ್ಡಕೇರಮ್ಮ ನೂತನ ದೇವಾಲಯದ ಉದ್ಘಾಟನೆ ಮತ್ತು ಶ್ರೀರಥದ ಲೋಕಾರ್ಪಣಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ, ಶಿಥಿಲವಾಗಿದ್ದ ಗ್ರಾಮದೇವತೆಯ ದೇವಾಲಯವನ್ನು ಕೆಡವಿಸಿ ವಾಸ್ತುಬದ್ಧವಾಗಿ ನೂತನವಾಗಿ ದೊಡ್ಡಕೇರಮ್ಮ ಶ್ರೀ ಲಕ್ಷ್ಮೀದೇವಿ ದೇವಿಗೆ ಭವ್ಯವಾದ ಮಂದಿರವನ್ನು ನಿರ್ಮಿಸುವ ಮೂಲಕ ಕೆಆರ್ಪೇಟೆ ಗ್ರಾಮಸ್ಥರು ಇಡೀ ನಾಗರಿಕ ಸಮಾಜವೇ ಮೆಚ್ಚುವಂಥ ಕೆಲಸ ಮಾಡಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ ಅಂತ ಹೇಳಿದರು. ದೇವರ ಸ್ಮರಣೆ ಹಾಗೂ ಪೂಜೆಯಿಂದ ಕಾಲಕಾಲಕ್ಕೆ ಮಳೆಯಾಗಿ ಒಳ್ಳೆಯ ಬೆಳೆಯಾಗಿ ಸಮಾಜದಲ್ಲಿ ಶಾಂತಿ, ಸುಭಿಕ್ಷೆ ಮತ್ತು ನೆಮ್ಮದಿಯ ನೆಲೆಸಲಿ ಅಂತ ಅವರು ಶುಭ ಹಾರೈಸಿದರು.
ಲೋಕಸಭಾ ಸದಸ್ಯರು ಈ ದೇವಸ್ಥಾನಕ್ಕೆ ಚಂದ್ರಣ್ಣವ್ರು ಹೇಳ್ತೀವಿ, ಯಾರು ಕೇಳಿದ್ರು ಇಲ್ಲ ಅಂದಿಲ್ಲ. ರಥೋತ್ಸವ ರಥ ಹೊಸ ರಥ ಮಾಡಲಿಕ್ಕೆ ಮತ್ತು ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಭಾಳ ಜನ ಸಹಾಯ ಮಾಡೋರು ಮುಕ್ತ ಮನಸ್ಸಿನಿಂದ ಅಂತ. ದೇವರ ಶಕ್ತಿ ಇದ್ದಾಗ ನಿಮ್ಮೆಲ್ಲರ ಮನಸ್ಸು ಚೆನ್ನಾಗಿದ್ದರೆ ದೇವಸ್ಥಾನವನ್ನು ಒಗ್ಗಟ್ಟಾಗಿ ಮಾಡಬೇಕು ಅಂತ ಹೊರಟಾಗ ಬಹುಶಃ ಇಂಥ ಒಂದು ಒಳ್ಳೆಯ ಕಾರ್ಯಗಳು ಸಹಜವಾಗಿ ಆಗ್ತವೆ. ನಾನು ಅನೇಕ ಕಡೆ ಹೇಳ್ತೀನಿ, ಕಟ್ಟೋದಕ್ಕಿಂತ ಮೊದಲೇ ದುಡ್ಡು ಬೇಕು ದುಡ್ಡು ಬೇಕು ಅಂದರೆ ಯಾರೂ ಕೊಡ್ಲಿಕ್ಕಿಲ್ಲಪ್ಪ. ನೀವು ಒಂದು ಹತ್ತು ಜನ ಮನ್ಸು ಮಾಡಿ ಐದು ರೂಪಾಯಿ ಹಾಕ್ತಿರೋ ಹತ್ತು ರೂಪಾಯಿ ಹಾಕ್ತಿರೋ ಹಾಕಿ ಮಾಡಿದ್ರೆ ಅವಾಗ ಸಾರ್ವಜನಿಕರು ಸಹಾಯ ಮಾಡ್ತಾರೆ ಅಂತ. ಹಾಗಾಗಿ ದೇವಸ್ಥಾನದ ವಿಚಾರದಲ್ಲಿ ಸಾರ್ವಜನಿಕವಾಗಿ ಎಲ್ಲರೂ ಸಹ ಅವರ ಮನೆಯಲ್ಲಿ ಒಂದು ಹೆಚ್ಚು ನೋಡ್ತಾ ಇದ್ದೀವಿ, ಹೆಚ್ಚು ಗಮನ ಹರಿಸ್ತಾ ಇದ್ದೀವಿ. ಧಾರ್ಮಿಕವಾಗಿ ಎಲ್ಲರಿಗೂ ಒಂದು ದೇವರು ಮಾತ್ರ ಬಿಡಲ್ಲ, ಅದು.
ಶಾಸಕರಾದ ಎಚ್ ಡಿ ಮಂಜೂರವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗ್ರಾಮಸ್ಥರು ನೀಡಿದ ಹೃದಯ ಸ್ಪರ್ಶಿ ಅಭಿನಂದನೆ ಸ್ವೀಕರಿಸಿದರು. ಸಮಾರಂಭದಲ್ಲಿ ಸಮಾಜ ಸೇವಕರಾದ star Chandru, C D Gangadhar, K B Chandrashekar, B L Devaraju, Nagendra Kumar, Pankaja, Saubhagya, Ravindra Babu, Purushottam ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು. ಮಂಡ್ಯದ ಅಶೋಕನಗರ ಒಂದನೇ ಕ್ರಾಸ್ನಲ್ಲಿರುವ the Pavagada Sauharda multipurpose cooperative society Mandya ಶಾಖೆಯಲ್ಲಿ ಮಂಡ್ಯ, ರಾಮನಗರ, ಮೈಸೂರು ಮತ್ತು ತುಮಕೂರು ಶಾಖೆಯ ಸಿಬ್ಬಂದಿಗಳಿಗೆ ಆಯೋಜಿಸಿದ್ದ ತರಬೇತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಇಪ್ಪತ್ತೆರಡು ವರ್ಷಗಳ ಹಿಂದೆ ಆರಂಭಗೊಂಡ ಸಂಸ್ಥೆ ಇದುವರೆಗೆ ಪ್ರತಿ ವರ್ಷವೂ ಲಾಭದಲ್ಲಿ ನಡೆಯುತ್ತಿದ್ದು, ಪಾವಗಡ ಸಂಸ್ಥೆ ರಾಜ್ಯದಲ್ಲಿಯೇ ಪ್ರತಿಷ್ಠಿತ ಆರ್ಥಿಕ ಸದೃಢ ಹಾಗೂ ಸೇವಾ ಮನೋಭಾವದ ಸೌಹಾರ್ದ ಸಂಸ್ಥೆಯಾಗಿ ಮುನ್ನಡೆಯುತ್ತಿದೆ ಅಂತ ಹೇಳಿದರು. ಬದ್ಧತೆ, ವಿಧೇಯತೆ, ಪ್ರಾಮಾಣಿಕತೆ, ಪಾರದರ್ಶಕತೆ ಮತ್ತು ಭ್ರಷ್ಟಾಚಾರ ಮುಕ್ತ ಎಂಬ ಪಂಚಧ್ಯೇಯಗಳೊಂದಿಗೆ ಆರಂಭವಾದ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಬಿ ಎಚ್ ಕೃಷ್ಣರೆಡ್ಡಿರವರು ಆಡಳಿತ ಮಂಡಳಿ ನಿರ್ದೇಶಕರ, ಷೇರುದಾರರ, ಸಿಬ್ಬಂದಿಗಳ ಸಹಕಾರದೊಂದಿಗೆ ಯಶಸ್ವಿಯಾಗಿ ಮುನ್ನಡೆಸುತ್ತಿರುವುದಕ್ಕೆ ಅಭಿನಂದನಾರ್ಹರು ಅಂತ ಹೇಳಿದರು. ಆಡಳಿತ ಮಂಡಳಿ ನಿರ್ದೇಶಕಗಳಿಗನುಗುಣವಾಗಿ ಹೊಸ ಆವಿಷ್ಕಾರ ಮತ್ತು ನಾವೀನ್ಯಗಳಿಗೆ ತಕ್ಕಂತೆ ಹೊಂದಿಕೊಂಡು ಸಿಬ್ಬಂದಿಗಳು ಶ್ರದ್ಧೆ ಹಾಗೂ ಪ್ರಾಮಾಣಿಕವಾಗಿ ಮತ್ತು ಕ್ರಿಯಾಶೀಲವಾಗಿ ಸೇವೆ ಸಲ್ಲಿಸುವ ಮೂಲಕ ಸಂಘದ ಅಭಿವೃದ್ಧಿಗೆ ಶ್ರಮಿಸುವಂತೆ ಅವರು ತಿಳಿಸಿದರು.
ಈ ದಿನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಈ ಸಂಸ್ಥೆಯಲ್ಲಿ ಪ್ರಥಮವಾಗಿ ಸಿಬ್ಬಂದಿ ತರಬೇತಿ ಕಾರ್ಯಕ್ರಮವನ್ನು ಮಂಡ್ಯ ಶಾಖೆಯಲ್ಲಿ ಹಮ್ಮಿಕೊಂಡಿರೋದಕ್ಕೆ ಮಂಡ್ಯ ಶಾಖೆಯ ಪರವಾಗಿ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನ ಹಾಗೂ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ. ಸ್ನೇಹಿತರೆ, ಒಂದು ಸಂಸ್ಥೆ ಅಭಿವೃದ್ಧಿ ಹೊಂದಬೇಕಾದ್ರೆ ಆಡಳಿತ ಮಂಡಳಿಯ ದಿಟ್ಟ ನಿರ್ಧಾರದ ಜೊತೆಗೆ ಸಿಬ್ಬಂದಿಯ ಸಹಕಾರ, ಸೇವಾ ಮನೋಭಾವನ ಅತ್ಯಂತ ಅವಶ್ಯಕತೆ ಇದೆ. ಹಾಗಾಗಿ ತಮಗೆ ಈ ಹೊಸ ಹೊಸ ಆವಿಷ್ಕಾರಗಳಿಗೆ, ನಾವೀನ್ಯತೆಗೆ, ಹೊಸ ಬದಲಾವಣೆಯ ಜಗತ್ತಿಗೆ ನಮ್ಮನ್ನು ನಾವು ತೆರೆದುಕೊಳ್ಳುವ ಮೂಲಕ, ಹೊಸ ಹೊಸ ಆವಿಷ್ಕಾರಗಳಿಗೆ ತಿಳಿಸಿಕೊಳ್ಳುವ ಮೂಲಕ ನಮ್ಮ ನಮ್ಮ ವೃತ್ತಿಯಲ್ಲಿ ನಾವೀನ್ಯತೆಯನ್ನ ಮತ್ತು ಬದ್ಧತೆಯನ್ನ ನಾವು ಕಾಣಲಿಕ್ಕೆ ಇಂತಹ ತರಬೇತಿ ಬಹಳ ಅಮೂಲ್ಯವಾದದ್ದು. ಹಿಂದೆ ಶ್ರೀನಿವಾಸ್ ಅವರು ಈ ಡೆವಲಪ್ಮೆಂಟ್ ಹೆಡ್ಡಿನ ಇದ್ದಂತಹ ಸಂದರ್ಭದಲ್ಲಿ ಇಲ್ಲಿ ಎರಡು ಬಾರಿ, ಈಗಾಗಲೇ ಮೂರು ಬಾರಿ ತರಬೇತಿ ಕಾರ್ಯಕ್ರಮಗಳಾಗಿದೆ. ಈ ವರ್ಷದಲ್ಲಿ ನಮಗೆ ವಿಶೇಷವಾಗಿ ನರಸರೆಡ್ಡಿಯವರು ಟೀಮ್ನ ಹೆಡ್ಡಾಗಿ ಪ್ರಥಮವಾಗಿ ಈ ವರ್ಷದಲ್ಲಿ ಮಂಡ್ಯದಲ್ಲೇ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಕಾರ್ಯಕ್ರಮದಲ್ಲಿ ಮಂಡ್ಯ ಶಾಖಾ ಸಮಿತಿಯ ಅಧ್ಯಕ್ಷರಾದ ನರಸಿಂಹಮೂರ್ತಿ, ಸದಸ್ಯರಾದ ನಾರಾಯಣ ರೆಡ್ಡಿ, ಗೋವರ್ಧನ್ ರೆಡ್ಡಿ ಹಾಗೂ ಶಾಖಾ ವ್ಯವಸ್ಥಾಪಕರಾದ ಜಯಶಂಕರ್ ರೆಡ್ಡಿ ಮತ್ತು ನರಸರೆಡ್ಡಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಮೈಸೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸರ್ಕಾರದ ಅರಣ್ಯ ವಸತಿ ಮತ್ತು ವಿಹಾರಧಾಮಗಳ ನಿಗಮದ ಅಧ್ಯಕ್ಷರಾದ ಅನಿಲ್ ಚಿಕ್ಕಮಾದುರವರು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದರು. ಶಾಸಕ ಅನಿಲ್ ಚಿಕ್ಕಮಾದುರವರು ಮಾತನಾಡಿ, ರಾಜಕೀಯ ಮುತ್ಸದ್ದಿ, ಸಾಮಾಜಿಕ ನ್ಯಾಯವನ್ನು ಕೊಡಲು ಹೋರಾಟ ಮಾಡಿದ ಧೀಮಂತ ನಾಯಕ, ದಕ್ಷಿಣ ಆಫ್ರಿಕಾಗೆ ಸಂವಿಧಾನ ಬರೆದುಕೊಟ್ಟ ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಎಲ್ ಜಿ ಹಾವನೂರವರ ಜಯಂತಿಯನ್ನು ಮಾನಸ ಗಂಗೋತ್ರಿಯಲ್ಲಿ ನೆನಪು ಮಾಡಿಕೊಂಡು ಮಾಡುತ್ತಿರುವುದು ಶ್ಲಾಘನೀಯ ಅಂತ ಅವರು ಹೇಳಿದರು. ಮಾನಸ ಗಂಗೋತ್ರಿಯಲ್ಲಿ ಸೆನೆಟ್ ಭವನದಲ್ಲಿ ಇವರ ಬಗ್ಗೆ ದೊಡ್ಡ ಕಾರ್ಯಕ್ರಮ ಮಾಡಿ ಅಂತ ಅವರು ತಿಳಿಸಿದರು. ಇವರ ಬಗ್ಗೆ ಪುಸ್ತಕಗಳನ್ನು ಬರೆದು ಹಂಚಬೇಕು ಮತ್ತು ಅವರ ಹೆಸರನ್ನು ಚಿರಸ್ಥಾಯಿ ಮಾಡಬೇಕು ಅಂತ ತಿಳಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರದಿಂದ ಎಲ್ ಜಿ ಹಾವನೂರವರ ಜಯಂತಿಯನ್ನು ಆಚರಿಸುವಂತೆ ಸರ್ಕಾರಕ್ಕೆ ಪತ್ರ ಬರೆಯುವುದಾಗಿಯೂ ಅವರು ತಿಳಿಸಿದರು.
ಮತ್ತು ಸರ್ಕಾರನ ನೂರನೇ ವರ್ಷದ ಶತಮಾನೋತ್ಸವಕ್ಕೆ, ಅದಕ್ಕೆ ಜಯಂತಿಗೆ ಎಲ್ಲ ರೀತಿಯೂ ಪ್ರೋತ್ಸಾಹ ಕೊಡಬೇಕು ಮತ್ತು ಇವ್ರದ್ದು ಒಂದು ಅಧ್ಯಯನ ಕೇಂದ್ರ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೂಡ ಸರ್ಕಾರಕ್ಕೆ ಪತ್ರವನ್ನು ಬರೆದು ಈ ಮುಖಾಂತರ ಅವರು ಮಾಡಿಕೊಟ್ಟಿರ್ತಕ್ಕಂಥದ್ದು. ಯಾಕಂದರೆ ಒಂದು ಸಂವಿಧಾನ ಬರೆಯೋದು ಅಷ್ಟು ಸುಲಭ ಅಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಒಂದು ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ ದಕ್ಷಿಣ ಆಫ್ರಿಕಾಕ್ಕೂ ಕೂಡ ಎಲ್ ಜಿ ಹಾವನೂರವರು ಸಂವಿಧಾನನ ರಚನೆ ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷತೆ. ಈ ನಿಟ್ಟಿನಲ್ಲಿ ಅವ್ರನ್ನ ಸ್ಮರಿಸ್ತಕ್ಕಂಥ ದಿನಾಚರಣೆ ಮತ್ತು ಅವರ ಜಯಂತಿಯನ್ನು ಇವತ್ತು ನಾವು ಮಾಡಿದ್ದೀವಿ. ಮುಂದಿನ ವರ್ಷದಿಂದ ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ಕೊ ಹೋಗಬೇಕು ಅಂತಲೂ ಕೂಡ ಎಲ್ಲರ ಒಂದು ಆಸೆ ಇದೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ನಾವು ನಮ್ಮನ್ನ ಎಲ್ಲರನ್ನೂ ಕೂಡ ಕರೆದಿದ್ದಾರೆ. ಸ್ವಲ್ಪ ತಡವಾಯಿತು, ಆದರೂ ಕೂಡ ಎಲ್ಲರೂ ಸೇರಿ ಇವತ್ತು ಕಾರ್ಯಕರ್ತರು, ಮುಖಂಡರು, ಯೂನಿವರ್ಸಿಟಿ ಪ್ರೊಫೆಸರ್ಸ್ಗಳು ಎಲ್ಲರೂ ಸೇರಿ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನಾವು ಮಾಡಿದ್ದೀವಿ.
ಕಂಡು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದ್ರ ಬಗ್ಗೆ ನಾನು ಕೂಡ ಸರ್ಕಾರಕ್ಕೆ ನಾನು ಪತ್ರವನ್ನು ಬರೀತೀನಿ. ಯಾಕಂದರೆ ಮುಖ್ಯಮಂತ್ರಿಗಳು ನಮ್ಮ ಮೈಸೂರು ಜಿಲ್ಲೆಯವರೇ, ಸರ್ಕಾರನೇ ಮುಂದಿನ ದಿನಗಳಲ್ಲಿ ಆಚರಣೆ ಮಾಡೋಕ್ಕೆ ನಾನು ವಿಶೇಷವಾಗಿ ಮನವಿಯನ್ನು ನಾನು ಮಾಡ್ತೀನಿ.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ Shivanna, doctor B G Vijaykumar, Kyathanahalli Nagaraju, doctor J Somashekar, doctor Maruti, doctor Manjunath ಹಾಗೂ ಅಸಿಸ್ಟೆಂಟ್ ಕಮಿಷನರ್ ಸುಂದರರಾಜು, ಜಿಲ್ಲಾ ಸಿಂಡಿಕೇಟ್ ಸದಸ್ಯರಾದ ಮಹದೇಶ್ ಹಾಗೂ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.